ಹಲೋ ಫ್ರೆಂಡ್ಸ್, ನನ್ನ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ಗಣೇಶ್ ಚತುರ್ಥಿಯ ಪ್ರಯುಕ್ತ ನಿಮ್ಮೆಲ್ಲರಿಗೂ ಗಣೇಶ್ ಚತುರ್ಥಿಯ ಶುಭಾಶಯಗಳು. ಈಗ ನೋಡ್ರಿ, ನಮ್ಮ ಮನೆಯಲ್ಲಿ ಅಂದರೆ ನಮ್ಮ ಅಪ್ಪಾರ ಮನೆಯಲ್ಲಿ ಗಣಪತಿನೇ ಇಟ್ಟಿದ್ದಾರೆ. ಅದನ್ನು ವಿಡಿಯೋ ಮಾಡಿಕೊಂಡು ನಿಮ್ಗೆ ತೋರಿಸ್ಬೇಕು ಅಂತ ಇವತ್ತಿನ ವಿಡಿಯೋ ಮಾಡ್ತಾಯಿದ್ದೀನಿ. ಗಣೇಶ್ ಚತುರ್ಥಿ ದಿನ ಗಣಪತಿನ ಇಟ್ಟು ಪೂಜೆ ಮಾಡಿಬಿಟ್ಟು ಇಲಿವಾರ ದಿವಸ ಅಂತ ಹೇಳ್ತಾರಲ್ರಿ, ಆವತ್ತಿನ ದಿನ ನಾವು ಗಣಪತಿ ಕಳಿಸ್ತಾ ಇದ್ದೀವಿ. ಇದು ಇಲಿವಾರ ದಿವಸ ಸಾಯಂಕಾಲ ಗಣಪತಿನ ಕಳಿಸೋವಾಗ ಮಾಡ್ತಾ ಇರುವಂಥ ಪೂಜೆ. ನೋಡ್ರಿ, ನಾವು ಗಣಪತಿ ಸಾಯಂಕಾಲ ದೀಪ ಗೀಪ ಎಲ್ಲ ಹಚ್ಚಿದ್ವಿ. ಗಣಪತಿ ಕಳಿಸೋದಕ್ಕೆ ಎಲ್ಲ ರೆಡಿನೂ ಮಾಡಿದ್ವಿ. ಮುಂಜಾನೆತ ಇಲಿವಾರ ದಿವಸ ನಾವು ಕರ್ಚಿಕಾಯಿನ ಮಾಡಿ ಗಣಪತಿಗೆ ನೈವೇದ್ಯವನ್ನು ಇಡ್ತೀವಿ. ಚೌತಿ ದಿವಸ ಏನು ಮಾಡ್ತೀವಿ ನಾವು, ಗುದಿಗಿನ ಶಾವಿಗೆ ಅಂತೇಳಿ ಮಾಡ್ತೀವಿ. ಗೋಧಿ ಹಿಟ್ಟನ್ನು ನೆನೆಸ್ಬಿಟ್ಟು ಅದನ್ನು ಶಾವಿಗೆ ಥರ ತೆಳ್ಳಗೆ ಮನೆ ಮೇಲೆ, ಚಪಾತಿ ಮನೆ ಮೇಲೆ ಹೊಸದ್ಬಿಟ್ಟು ಕುದಿಸಿ ಅದಕ್ಕೊಂಚೂರು ಬೆಲ್ಲ ಕೊಬ್ಬರಿ ಹಾಕಿ ಗುದುಗಿನ ಶಾವಿಗೆ ಅಂತೇಳಿ ಮಾಡ್ತೀವಿ ನಾವು. ಇಲ್ಲಿ ವಾರ ದಿವಸ ಏನು ಮಾಡ್ತೀವಿ ಅಂದರೆ ಕರ್ಚಿಕಾಯಿ ಮಾಡ್ತೀವಿ, ಕರ್ಚಿಕಾಯಿ ನೈವೇದ್ಯ ಮಾಡ್ತೀವಿ. ಈಗ ಸಾಯಂಕಾಲ ಆಗ್ಯದ ನೋಡ್ರಿ, ಹೊರಗಡೆ ತುಂಬ ಮಾಡಾಗೈತಿ, ಮಳೆ ಬರೋ ಹಾಗಾಗಿತ್ತು. ಅದಕ್ಕೆ ನಾವು ಗಣಪತಿನ ಬೇಗ ಕಳಿಸ್ಬೇಕು ಅಂತ ಜಲ್ದಿ ಜಲ್ದಿ ರೆಡಿ ಮಾಡ್ತಾಯಿದ್ವಿ. ಅಲ್ಲಿ ನೋಡ್ರಿ, ಗಣಪತಿಗೆ ಮಂಗಳಾರತಿ ಕೂಡ ಮಾಡ್ತಾ ಇದ್ದಾರೆ ನಮ್ಮ ಅಪ್ಪಾರು. ಈ ಗಣಪತಿ ಮಂಗಳಾರತಿ ಮಾಡಿ ಕೆಳಗಿಳಿಸ್ಕೊಂತಾರೆ. ಈಗ ಇವತ್ತು ಮಸ್ಕಿಯಾಗ ನಾವು ಗಣಪತಿ ಎಲ್ಲಿ ಯಾಕೆ ಬರ್ತೀವಂದ್ರೆ, ಮಸ್ಕಿಲಿ ಕೆನಾಲ್ ಐತ್ರಿ. ಕೆನಾಲ್ ಅಂದರೆ ಕಾಲುವೆ ಅಂತಾರೆ. ಅಲ್ಲಿ ನಾವು ಗಣಪತಿನ ವಿಸರ್ಜನೆ ಮಾಡಿ ಬರ್ತೀವಿ. ಇವತ್ತು ಮಾಡೊಂದು ಆಗ್ಬಿಟ್ಟೈತ್ರಿ, ಬೇಗ ಬೇಗ ಗಣಪತಿನ ಕಳಿಸ್ಬಿಡ್ಬೇಕು. ಮಳೆ ಬಂದುಬಿಟ್ರೆ ಭಾಳ ಕಷ್ಟ ಆಗ್ತೈತಿ. ಈಗ ನೋಡ್ರಿ, ಎಲ್ಲರೂ ಮಂಗಳಾರತಿ ತೊಗೊಳಕತ್ತೀವಿ ನಾವು. ಮಂಗಳಾರತಿ ಮಾಡಿದರು. ಈಗ ನಮ್ಮ ಅಪ್ಪಾರ ಗಣಪತಿ ಕೆಳಗಿಳಿಸ್ಕೊತಾರ ನೋಡ್ರಿ, ಕೆಳಗಡೆ ಇಳಿಸಿ. ಇದು ಒಂದು ಗಣಪತಿ ನೋಡಕತ್ತಿರಲ್ರಿ, ಇದು ಸಣ್ಣ ಗಣಪತಿ. ಇದು ಯಾಕೆ ತಂದಾರ ಎರಡೆರಡು ಗಣಪತಿ ಅಂದ್ರೆ, ನನ್ನ ಮಗ ಹಠಮಾರಿ ರೀ, ನನ್ನ ಮಗ ಬಿಡಂಗಿಲ್ರಿ. ನನ್ನ ಮಗನಿಗೋಸ್ಕರ, ಅವನಿಗೆ ಆಟ ಆಡೋದಕ್ಕೋಸ್ಕರ ಇನ್ನೊಂದು ಗಣಪತಿನ ತರ್ತೀವ್ರಿ. ವರ್ಷ ಎರಡು ಗಣಪತಿನ ನಮ್ಮ ಅಪ್ಪಾರ ತೊಗೊಂಬರ್ತಾರೆ ರೀ. ಈ ನಮ್ಮ ಅಮ್ಮಾರ ಆರತಿ ಬೆಳಗಾಕತ್ತಾರ ನೋಡ್ರಿ. ನನ್ನ ಮಗ ಆ ಗಣಪತಿನ ಹಿಡ್ಕೊಂಡು ಅಡ್ಡಾಡ್ತಾನೆ ರೀ, ಎದ್ರು ಕುಂತ್ರು ಆ ಗಣಪತಿನ ಹಿಡ್ಕೊಂಡು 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 ಅಡ್ಡಾಡ್ತಾನೆ ರೀ. ಈಗ ನೋಡ್ರಿ, ನಾನು ಕೂಡ ಆರತಿ ಬೆಳಗಾಕತ್ತೀನಿ, ಆರತಿ ಬೆಳಗಾಕತ್ತೀನಿ ನೋಡ್ರಿ ನಾನು ಕೂಡ. ಒಟ್ಟು ನಮ್ಮ ಮನೆ ನಮ್ಮಪ್ಪ ಗಣಪತಿ ತಂದಂದ್ರೆ ನನ್ನ ಮಗನಿಗೂ ಒಂದು ಸಣ್ಣ ಗಣಪತಿ ತರಬೇಕ್ರಿ. ಇಲ್ಲಿಲ್ಲಂದ್ರೆ ದೊಡ್ಡ ಗಣಪತಿನ ಕೊಡು ಅಂತ ಕುಂದಿರ್ತಾನೆ ರೀ. ಅವನಿಗೋಸ್ಕರ ಎಲ್ಲಿ ಹಠ ಹಠ ಮಾಡೋದು, ಅಳೋದು ಎಲ್ಲ ಎಲ್ಲಿ ಕೇಳೋದು ಅಂತ ನಮ್ಮಪ್ಪ ಇನ್ನೊಂದು ಗಣಪತಿನ ತಂದು ಬಿಡ್ತಾರೆ.
ಅವನಿಗೆ ಒಟ್ಟು ಒಂದು ಗಣಪತಿ ಇರಬೇಕು ನೋಡ್ರಿ ವರ್ಷ, ಇರ್ಲಿಲ್ಲ ಅಂದ್ರೆ ನಡೆಯೋದೇ ಇಲ್ಲ. ಇಲ್ಲಿ ನೋಡ್ರಿ ಹೆಂಗೆ ರೆಡಿ ಆಗ್ಯಾನ ನೋಡ್ರಿ. ಅವ್ರ ತಾತನ ಗಿಚ್ಚರ ಟೋಪಿಗೆನೂ ಬೇಕು, ಶಲ್ಯನೂ ಬೇಕು ಅಂತೇಳಿ ಗಣಪತಿ ಹಿಡ್ಕೊಂಡು ಇಬ್ಬರು ಹೊರಗಡೆ ಬಂದರು ನೋಡ್ರಿ. ಭಾಳ ಅದನ್ರಿ ಇವನ, ಟೋಪಿ ಹಾಕೊಂಡು ಹೆಂಗೆ ಕಾಣಕತ್ತಾನ ನೋಡ್ರಿ ಅವ ನನ್ನ ಮಗ ಸಣ್ಣವನು. ಈಗ ಹೊರಗಡೆ ಬಂದು ಮತ್ತೊಂದು ಸರ್ತಿ ಒಳ್ಳೆ ನಿಂದಿರ್ತಾರೆ ರೀ ಎಲ್ಲರೂ. ಮನಸ್ ಮಂದಿ ಎಲ್ಲರೂ ಗಣಪತಿಗೆ ಇನ್ನೊಂದು ಸರ್ತಿ ಆರತಿ ಬೆಳಗಿ ನಮಸ್ಕಾರ ಮಾಡ್ಕೊಳ್ತೀವಿ ರೀ ನಾವು. ನಮ್ಮ ಮನೆ ಹೊರಗಡೆ ರೀ ಇದು ನೋಡ್ರಿ. ಅಲ್ಲಿ ಸಣ್ಣ ಗಣಪತಿಗೂ ಆರತಿ ಬೆಳಗಾಕತ್ತಾರ. ಆರತಿ ಬೆಳಗಾದ್ಮೇಲೆ ಹೊಂಟೇವು ನೋಡ್ರಿ ಈಗ ನಾವು. ಹೊಂಟೇವು ನೋಡ್ರಿ ಈಗ ನಾವು. ನೋಡ್ರಿ ಈಗ ಹೊಂಟೇವು ನೋಡ್ರಿ ನಾವು. ಇದು ನಮ್ಮ ಮನೆ ಹೊರಗಡೆ ರೀ. ಇಬ್ಬರು ಬರಾಕತ್ತಾರ ನೋಡ್ರಿ ಇಲ್ಲಿ. ದೊಡ್ಡ ಗಣಪತಿ, ಸಣ್ಣ ಗಣಪತಿ ಇಬ್ಬರು ಬರಾಕತ್ತಾರ ನೋಡ್ರಿ. ಹೆಂಗದ ನೋಡ್ರಿ ನಮ್ಮ ಗಣಪತಿ. ಆಟೋದಾಗ ತೊಗೊಂಡು ಹೊಂಟೀವ್ರಿ ನಾವು. ಆಟೋದಾಗ ಕೆನಾಲಿಗೆ ಹೊಂಟೀವಿ. ಇದು ನಮ್ಮ ಏರಿಯಾ ರೀ ಇದು. ಇದು ನೋಡ್ರಿ ಮಸ್ಕಿಯ ಮೇನ್ ರೋಡ್ ರೀ ಇದು. ಮಳೆ ಬಾಲೆ ಸ್ಟಾರ್ಟ್ ಆಗ್ಬಿಟ್ಟದ ನೋಡ್ರಿ, ಜೋರಾಗಿ ಮಳೆ ಬರಾಕತ್ತೈತಿ. ಆದರೂ ಹೊಂಟೇವಿ. ಮಳೆ ಭಾಳ ಜೋರು ಬಂದೈತ್ರಿ ಅವತ್ತು. ಮಳೆ ಬರಲಿಲ್ಲ ಅಂದ್ರೆ ಎಷ್ಟು ಚಂದ ವಿಡಿಯೋ ಮಾಡ್ಕೋಬೇಕಂತ ನಾ ಮಾಡಿದ್ದೆ. ಆದ್ರೆ ಏನು ಮಾಡ್ಬೇಕ್ರಿ, ಮಳೆ ಒಂದು ಬರಾಕತ್ಬಿಡ್ತು. ಹೀಗಾಗಿ ಅಷ್ಟೊಂದು ವಿಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ. ಇದು ನಮ್ಮ ಮಸ್ಕಿಯ ಮೇನ್ ರೋಡ್ ರೀ ಇದು. ಇಲ್ಲಿ ನೋಡ್ರಿ ಅಂಗಡಿಗಳು ಎಲ್ಲ ಅದಾವ ನೋಡ್ರಿ. ಈಗ ನೋಡ್ರಿ ನಾವು ಕೆನಾಲಿಗೆ ಬಂದೇವಾಗಲೇ. ಕೆನಾಲಿಗೆ ನಿಂತೀವ್ರಿ. ಮಳೆ ಏನು ನಿಂದಿರಲಿಲ್ಲ. ಇದು ಮಳೆ ನಿಂದ್ರವಲ್ದು, ಬಿಡೋಂಗೆ ಕಾಣಂಗಿಲ್ಲ. ಹೆಂಗಾದ್ರೂ ಮುಗಿಸ್ಕೊಂಡು ಹೋಗ್ಬಿಡೋಣ, ಅರ್ಧ ತರ್ಸ್ಕೊಂಡ್ಬಿಟ್ಟಿವಿ, ಮತ್ತೆ ಎಲ್ಲಿ ಬಿಡು ಅಂತಂದು ನಾವು ನಿಂತೇ ಬಿಟ್ಟಿವ್ರಿ. ನಾವು ಆಟೋದಲ್ಲೇ ಕುಂತೀವಿ. ನಮ್ಮ ಅಪ್ಪಾರು, ನಮ್ಮ ಮನೆಯವರು ಮತ್ತು ನನ್ನ ಮಗನೂ ಹೋಗ್ಯಾನ ನೋಡ್ರಿ ಅಲ್ಲಿ. ಅಲ್ಲಿ ಕಾಣಿಸ್ತೈತಲ್ರಿ ಹಿಂದ್ಗಡೆ, ಅದು ನಮ್ಮ ಕೆನಾಲ್ ರೀ. ಅದು ಮಸ್ಕಿ ಕೆನಾಲ್ ರೀ. ಕೆನಾಲು ಅಂತಾರ, ಕಾಲುವೆನೂ ಅಂತಾರ. ಪೂಜೆ ಎಲ್ಲ ಮುಗಿಸಿದ್ರಿ. ಮುಗಿಸಿ ಈಗ ನೋಡ್ರಿ ಸಣ್ಣ ಗಣಪತಿನೇ ವಿಸರ್ಜನೆ ಮಾಡ್ತಾರೆ ನೋಡ್ರಿ. ನೋಡ್ರಿ ಅಲ್ಲಿ ನನ್ನ ಮಗ ಹಾಕಕತ್ತಾನ. ಒಂದು ಗಣಪತಿ ಆಯ್ತು ರೀ. ಇನ್ನೊಂದು ಗಣಪತಿ ವಿಸರ್ಜನೆನ ಮಾಡ್ತಾರೆ ನೋಡ್ರಿ. ಅಲ್ಲಿ ಕೆನಾಲು, ನಮ್ಮ ಊರನ್ ಕೆನಾಲು ತುಂಬ ದೊಡ್ಡದೈತ್ರಿ. ಈ ಮಸ್ಕಿ ಕೆನಾಲ್ನ್ಯಾಗ ಬಿದ್ರೆ ಒಮ್ಮೆಲೆ ರಾಯಚೂರು ಗೇಟಿಗೆ ನೋಡ್ರಿ ನಾವು ನಿಂದ್ರದು. ಇವತ್ತಿನ ವಿಡಿಯೋ ಇಷ್ಟ ಆಗೈತ್ರಿ. ಈಗ ನಾವು ಹೊಳ್ಳಿ ಮನೆಗೆ ಹೊಂಟೇವು. ಈ ವಿಡಿಯೋ ಯಾರ್ಯಾರು ನೋಡಕತ್ತೀರಿ ದಯವಿಟ್ಟು ಲೈಕ್ ಕೊಡ್ರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಕೇಳ್ಕೊತೀನಿ ರೀ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ರೀ. ನಮಸ್ಕಾರ ರೀ.